ಈಗ ಎಲ್ಲರೂ ಹೊಸಬ್ರಿದ್ದಾರಾ ಈ ಬ್ಯಾಚಲ್ಲಿ? ಹೊಸಬ್ರು ಅನ್ನೋರು ಎಲ್ಲರೂ ಹೊಸಬ್ರೇನಾ? ಕೈ ಮೇಲೆ ಮಾಡಿ ಹೊಸಬ್ರಾದರೆ. ಓಕೆ, ಸರಿ ಸರಿ, ಆಯಿತು. ಈಗ ನಾವು ಆ, ಯೋಗ ಪ್ರಾರಂಭ ಮಾಡಿದ್ದೀವಿ. ಲೋಕೇಶ್ ಸರ್, thank you. ನಿಮ್ಮ ಈ ಲೀಡರ್ಶಿಪ್ನಲ್ಲಿ ಈ ಬ್ಯಾಚ್ ನಡೆಯುತ್ತೆ. Best wishes and I need your support, okay? ಈಗ ಇಲ್ಲಿ ಈ ಒಂದು ಮಂತ್ ಬಿ ದಳದವ್ರಿಗೆ ಏನು ಟ್ರೈನಿಂಗ್ ಶುರು ಮಾಡಿದ್ದೀರಿ, ಇವತ್ತು ಇನಾಗ್ರೇಷನ್ ಮಾಡಿದ್ದೀರಿ, ಇವ್ರಿಗೆ ಆ, ಹೇಗೆ ಲೆಸನ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಒಂದು stress management, ಓಕೆ, ಇನ್ನೊಂದು ಎಮೋಷ್ನಲ್ ಬ್ಯಾಲೆನ್ಸ್ ನಾವು ಹೇಗೆ ಮಾಡ್ಕೋಬೋದು ಅಂದರೆ, ನಿಮ್ಮ ಉಸಿರಾಟ ಮೇಲೆ ಕಂಟ್ರೋಲ್ ಅಂತ ಹೇಳಿದ್ರೆ ಪ್ರಾಣಾಯಾಮ ಆಗ್ಬೋದು. ಪ್ರಾಣಾಯಾಮದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿರುವಂತಹ ಆ್ಯಂಗರ್ ಕಂಟ್ರೋಲ್ ಆಗುತ್ತೆ, ಆ್ಯಂಗ್ಸೈಟಿ ಎಲ್ರಿಗೂ ಇರೋವಂಥದ್ದು ರಿಡಕ್ಷನ್ ಆಗುತ್ತೆ. ಜೊತೆಗೆ ಇದರಲ್ಲಿ ಸ್ವಲ್ಪ ಮೆಡಿಟೇಷನ್ ಕವರ್ ಅಪ್ ಮಾಡ್ಕೊಳ್ಳೋಣ, ಓಕೆ? ಸೊ ಯಾಕೆ ಅಂತ ಹೇಳಿದ್ರೆ, ಇದೊಂಥರ ಪೋಸ್ಟ್ ಡ್ಯೂಟಿ, ಪ್ರೀ ಡ್ಯೂಟಿ ಎರಡೂ ಟೈಮ್ ನಮಗೆ ರಿಲ್ಯಾಕ್ಸೇಷನ್ ಮೈಂಡ್ ಬೇಕು ಪೊಲೀಸ್ನವ್ರಿಗೆ, ಓಕೆ? ಹಾಗೆ ಎಮೋಷ್ನಲ್ ಡಿಟಾಕ್ ಡಿಟಾಕ್ಸಿಫಿಕೇಷನ್ ಬೇಕಾಗ್ತದೆ, ಓಕೆ? ಸೊ ಹಾಗಾಗಿ ಈ ಸ್ಟ್ರೆಸ್ ಮ್ಯಾನೇಜ್ಮೆಂಟಲ್ಲಿ ಒಂದು ಲೆಸನನ್ನು ತೊಗೊಂಡಿರುವಂಥದ್ದು. ಹಾಗೆ ಕಾಮ್ ಮೈಂಡ್ ಸ್ಟ್ರಾಂಗ್ ಆ್ಯಕ್ಷನ್ ಅಂತ ಅಂದರೆ, ಒಂದು ಡಿಸಿಪ್ಲಿನ್ಡ್ ಪೊಲೀಸ್ ಆಫೀಸರ್ಸ್ ಮೂಲ ಗುಣ ಏನು ಅಂತ ಹೇಳಿದ್ರೆ ಡಿಸಿಪ್ಲಿನ್, ಹೌದಲ್ವಾ? ಮೂಲ ಗುಣ ಯಾವುದು ಪೊಲೀಸ್ನವ್ರಿಗೆ? ಡಿಸಿಪ್ಲಿನ್. ಅದು ಒಂದು ಕವರಪ್ ಮಾಡ್ಕೊಳ್ಳಿಕ್ಕೆ. ಹಾಗೆ ಫಿಸಿಕಲ್ ಫಿಟ್ನೆಸ್. ಹಾಗೇ ಅಷ್ಟಲ್ಲದೆ ನಾವು ಯಾವುದೇ ಪೂರ್ವ ತಯಾರಿ ಇಲ್ಲದೆ ನಾವೆಲ್ಲ ಸ್ಪೋರ್ಟ್ಸ್ ಆಡ್ತೀವಿ, ಪಿ ಟಿ ಮಾಡ್ತೀವಿ, ಡ್ರಿಲ್ಸ್ ಮಾಡ್ತೀವಿ, ಓಕೆ? ಸೊ ಈ ಯೋಗದಿಂದ ನಿಮಗೆ ಏನು ಸಪೋರ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಇಂಜುರಿ ಪ್ರಿವೆನ್ಷನ್ ಆಗುತ್ತೆ, ಓಕೆ? ನಿಮ್ಮ ಜಾಯಿಂಟ್ ಆಗಲಿ, ಜಾಯಿಂಟ್ ಮೊಬೈಲಿಟಿ ಆಗಲಿ ಅಥವಾ ಸೊ ಸಾಹೇಬರು ಜಾಯಿನ್ ಆಗ್ತಾ ಇದ್ದಾರೆ, ಒಂದು ನಿಮಿಷ ಅಡ್ಮಿಟ್ ಮಾಡ್ಕೋತಾ ಇದ್ದೀನಿ. ಕಮಾಂಡೆಂಟ್ ಸರ್ ಜಾಯಿನ್ ಆಗ್ತಿದ್ದಾರೆ, ಓಕೆ. ಸೊ ಜಾಯಿಂಟ್ ಮೊಬೈಲಿಟಿ ಹಾಗೆ ಸ್ಪೈನ್ ಫ್ಲೆಕ್ಸಿಬಿಲಿಟಿ, ಓಕೆ? ಯಾಕೆಂದರೆ ಎಲ್ಲರೂ ಲಾಂಗ್ ಡ್ಯೂಟಿ ಅವರ್ಸ್ ನೀವು ಫೇಸ್ ಮಾಡಿರ್ತೀರಿ, ಓಕೆ? ಆ ಲಾಂಗ್ ಡ್ಯೂಟಿನಲ್ಲಿ ಐದರ್ ಸ್ಟ್ಯಾಂಡಿಂಗ್ ಆರ್ ಸಿಟ್ಟಿಂಗ್ ಅಥವಾ ಓಡಾಡ್ಕೊಂಡು ಮಾಡೋದು ಅಥವಾ ಡ್ರೈವ್ ಮಾಡೋದು, ಬರೆಯೋದು, whatever it is, okay, overall ಏನಾಗಿರುತ್ತೆ, ಸ್ಟಿಫ್ನೆಸ್ ಡೆವಲಪ್ ಆಗಿರುತ್ತೆ ನಮ್ಮ ಬಾಡಿಯಲ್ಲಿ. It will affect on our mind, okay? So ಅದರ ನಿವಾರಣೆ ಯಾವುದ್ರ ಮುಖಾಂತರ ಆಗುತ್ತೆ ಅಂತ ಹೇಳಿದ್ರೆ, ಈ ಜಾಯಿಂಟ್ ಮೊಬೈಲಿಟಿ ಹಾಗೆ ಸ್ಪೈನ್ ಫ್ಲೆಕ್ಸಿಬಿಲಿಟಿ. ಸೊ ಇವೆರಡೂ ಸ್ಟಿಫ್ ಆದರೆ ಇದಿಷ್ಟು ಮತ್ತೆ ನಮ್ಮ ಮೈಂಡ್ ಮೇಲೆ ಎಫೆಕ್ಟ್ ಆಗ್ತಾ ಇರುತ್ತೆ. ಜೊತೆಗೆ ನಿಮಗೆ ಈ ಲೆಸನ್ನಲ್ಲಿ ಸೂರ್ಯ ನಮಸ್ಕಾರ ಒಂದಷ್ಟು ಆ್ಯಡ್ ಮಾಡ್ಕೊಂಡಿದ್ದೀವಿ. ಬಟ್ ನೀವು ಮಾಡೋ ಸೂರ್ಯ ನಮಸ್ಕಾರ ಅಲ್ಲ, ಡಿಪಾರ್ಟ್ಮೆಂಟ್ಗೆ ಆ್ಯಸ್ ಫಿಟ್ನೆಸ್ ಏನು ಬೇಕು ಅದಕ್ಕೆ ನಾನು ಸಪ್ರೇಟ್ ಡಿಸೈನ್ ಮಾಡ್ಕೊಂಡಿದ್ದೀನಿ. ಮತ್ತು ಎಲ್ರಿಗೂ ನೆನಪಿರಲಿ, ಇಲ್ಲಿ ಯಾವುದೇ ನಿಮಗೆ ಮಂತ್ರಗಳು ಶ್ಲೋಕಗಳು ಯಾವುದು ನಾವು ತೊಗೊಂಬರೋದಿಲ್ಲ. ಇಲಾಖೆಗೆ ನಮ್ಮ ಫಿಟ್ನೆಸ್ಗೆ, ಬಾಡಿ ಫಿಟ್ನೆಸ್ ಆಗ್ಬೋದು, ಮೈಂಡ್ ಫಿಟ್ ಫಿಟ್ನೆಸ್ ಆಗ್ಬೋದು, ಅಥವಾ ಎಮೋಷ್ನಲ್ ಫೀಲಿಂಗ್ಸ್ ಫಿಟ್ನೆಸ್ ಆಗ್ಬೋದು, ಬ್ಯಾಲೆನ್ಸಿಂಗ್. ಓಕೆ, ಅದಕ್ಕೆ ಎಷ್ಟು ಬೇಕೋ ಅದನ್ನು ನಾನು ಟ್ಯೂನ್ ಮಾಡ್ಕೊಂಡು ನಿಮಗೆ ಲೆಸನ್ನನ್ನು ತೊಗೊಂಡು ಬರ್ತಾಯಿದ್ದೀನಿ. ಓಕೆ, ಹಾಗೆ ಕೆಲವೊಂದಷ್ಟು ಸ್ಟ್ರೆಚಿಂಗ್ ಇರುತ್ತೆ ನಿಮಗೆ ಡೈಲಿ ರುಟೀನ್ಸ್ಗೆ. ಓಕೆ, ಹಾಗೆ ಯಾಕೆ ಆ ಸ್ಟ್ರೆಚಿಂಗ್ ಬೇಕಾಗ್ತದೆ ಅಂದರೆ ನಾವು ಸ್ಟ್ಯಾಮಿನಾ ಬಿಲ್ಡಪ್ ಮಾಡ್ಕೋಬೇಕು. ಪೊಲೀಸ್ನವ್ರಿಗೆ ಬೇಕಾಗಿರೋದೇ ಸ್ಟ್ಯಾಮಿನಾ, ಹೌದಾ ಇಲ್ಲ? ಓಕೆ, ಒಂದು ಹಾಗೆ ಅದರಲ್ಲೆಲ್ಲ ತರಗತಿಯಲ್ಲಿ ನಿಮಗೆ ಸ್ವಲ್ಪ ಪೋಸ್ಚರ್ಸ್ ಕರೆಕ್ಷನ್ಸ್ ಅಂದರೆ ಅಥವಾ ಸರಿಯಾದ ಪೋಸ್ಚರ್ಸ್ ಬಗ್ಗೆ ಸ್ವಲ್ಪ ಅವೇರ್ನೆಸ್. ಓಕೆ, ಅದನ್ನು ಇನ್ನೂ ನಿಮಗೆ ಈಸಿಯಾಗಿ ಹೇಳಬೇಕು ಅಂದರೆ, ಈಗ ನಾವು ಡ್ಯೂಟಿಗೆ ಬರುವಾಗ ಡೈಲಿ ಏನು ಮಾಡ್ತೀವಿ? ಶೂಸ್, ಯೂನಿಫಾರ್ಮ್ ನಾವು ಐರನ್ ಮಾಡದೆ ಯೂನಿಫಾರ್ಮ್ಗಳನ್ನು ಹಾಕೊಳ್ಳೋದಿಲ್ಲ, ಪಾಲಿಷ್ ಮಾಡದೆ ಶೂಸನ್ನು ಹಾಕೋದಿಲ್ಲ, ಸ್ನಾನ ಮಾಡದೆ ಬರಲ್ಲ, ಕೂಮ್ ಮಾಡದೆ ಬರಲ್ಲ. ಸೊ ಔಟರ್ ಬಾಡಿ ನಾವು ಹೇಗೆ ಡ್ರೆಸ್ಅಪ್ ಮಾಡ್ತೀವಿ ಹಾಗೆ ಇಂಟರ್ನಲ್ಲಿ ನಾವು ಡ್ರೆಸ್ಅಪ್ ಮಾಡ್ಕೋಬೇಕಾಗ್ತದೆ. ಓಕೆ, ಅದನ್ನು ಯೂನಿಫಾರ್ಮ್ ಸ್ಮಾರ್ಟ್ನೆಸ್ ಅಂತ ಹೇಳ್ತೀವಿ ಯೋಗದಲ್ಲಿ. ಓಕೆ, ಸೊ ಅದನ್ನು ನಾನಿಲ್ಲಿ ತರ್ತೀನಿ. ಅಂದರೆ ಇವೆಲ್ಲ ಪೇಯ್ನ್ ಫ್ರೀ ಸರ್ವಿಸಸ್ ಅಂತ ಅಂದ್ಕೊಳ್ಳಿ, ನಿಮಗೆ ನೀವೇ ಮಾಡ್ಕೊಳ್ಳೋ ಅಂತಹ ಪೇಯ್ನ್ ಫ್ರೀ ಸರ್ವಿಸಸ್. ಅದ್ರ ಜೊತೆಗೆ ಮೈಂಡ್ಫುಲ್ನೆಸ್ ಹಾಗೆ ಫೋಕಸ್ ಇವೆರಡನ್ನು ನಾವು ಕವರ್ ಮಾಡ್ಕೋಬೇಕಾಗ್ತದೆ. ಸೊ ಯಾಕೆ ಅಂತ ಹೇಳಿದ್ರೆ, ನಾವು ಕರ್ತವ್ಯದಲ್ಲಿದ್ದಾಗ, ಡ್ಯೂಟಿಯಲ್ಲಿದ್ದಾಗ ಕೆಲವು ವೇಳೆ ಕೆಲವು ಡಿಸಿಷನನ್ನು ನಾವು ತಗೊಳ್ಳಿಕ್ಕೆ ಫೇಲ್ಯೂರ್ ಆಗ್ತಿರ್ತೀವಿ. ಓಕೆ, ಸೊ ಆ ಡ್ಯೂಟಿಯಲ್ಲಿ ಡಿಸಿಷನ್ ಮೇಕಿಂಗ್ ಯಾವಾಗಲೂ ಶಾರ್ಪ್ ಆಗಿರಬೇಕು. ಡಿಪಾರ್ಟ್ಮೆಂಟಲ್ಲಿ ಎಲ್ಲೋ ಒಂದು ಕಡೆ ನಮಗದು ಕಷ್ಟ ಆಗ್ತಾ ಇರುತ್ತೆ. ಅದನ್ನು ನಾವು ಯೋಗ ಭಾಷೆಯಲ್ಲಿ ಧಾರಣ ಅಂತ ಹೇಳ್ತೀವಿ. ಧಾರಣ ಅಂತ ಹೇಳಿದ್ರೆ ಕಾನ್ಸಂಟ್ರೇಷನ್. ಕಾನ್ಸಂಟ್ರೇಷನ್ ಮೇಲೆ ನಾವು ಯಾವಾಗ ಒತ್ತನ್ನು ನೀಡ್ತೀವೋ ಆಗ ಡಿಸಿಷನ್ ಮೇಕಿಂಗ್ ಬಹಳ ಶಾರ್ಪ್ ಆಗ್ತದೆ. ಅದ್ರ ಜೊತೆಗೆ ನಾನು ಇನ್ನೊಂದು ವರ್ಡ್ ಹೇಳಿದೆ ನಿಮಗೆಲ್ಲರಿಗೂ, ಯಾವುದು? ಫೋಕಸ್ ಅಂತ ಹೇಳಿದೆ. ಓಕೆ, ಸೊ ಫೋಕಸ್ ಅಂತ ಹೇಳಿದ್ರೆ ಆ್ಯಕ್ಟ್ ಲೈಕ್ ಅ ಯೋಗಿ. ಅಂದರೆ ಡ್ರಿಲ್ಸ್ ಮಾಡ್ತೀವಿ. ಡ್ರಿಲ್ಸ್ ಮಾಡುವಾಗ ನಮಗೆ ಕಾನ್ಸಂಟ್ರೇಷನ್ ಬೇಕೋ ಬೇಡವೋ ಹೇಳಿ? Thumbs up if yes, thumbs up. ಹೌದಲ್ಲ? ಓಕೆ, ಸೊ ಆ ಕಾನ್ಸಂಟ್ರೇಷನ್ ಡ್ರಿಲ್ಸ್ ಇಲ್ಲಿ ಬರುತ್ತೆ. ಅದನ್ನು ನಾವು ನೀವು ಬ್ರೀತ್ ಫೋಕಸ್ ಅಂತ ಹೇಳಿ, ಅಥವಾ ಕೆಲವು ಮೆಡಿಟೇಷನ್ಸ್ ಇರುತ್ತೆ, ತ್ರಾಟಕ ಅಂತ ಹೇಳ್ತೀವಿ, ಬಿಂದು ಧ್ಯಾನ ಅಂತ ಹೇಳ್ತೀವಿ, ಎಕ್ಸ್ಟರ್ನಲ್ ಇಂಟರ್ನಲ್ ಈ ರೀತಿ ಎಲ್ಲ ಬರುತ್ತೆ. ಅದನ್ನು ಒಂದೊಂದು ಒಂದೊಂದು ಪಾಯಿಂಟ್ ನಿಮ್ಮೆಲ್ಲ ತರಗತಿಯಲ್ಲಿ ಕೊಡ್ತಾ ಹೋಗ್ತೀನಿ. ಇದು ಅಂಡರ್ಸ್ಟ್ಯಾಂಡಿಂಗ್ ಈಚ್ ಅದರ್. ನಿಮಗೆ ತುಂಬ ಹೊಸಬ್ರಾಗಿರೋದ್ರಿಂದ, ನಾನು ಹೊಸಬ್ಳಾಗಿರೋದ್ರಿಂದ ನಮ್ಗೆ ಯಾಕೆ ಇಷ್ಟು ಒತ್ತನ್ನು ನೀಡಿ ಯೋಗ ತರಗತಿಯನ್ನು ಕೊಡ್ತಾ ಇದ್ದಾರೆ ಅನ್ನೋದು ನಿಮಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ನಾನು ಪ್ರಾರಂಭದ ಈ ಹಂತದ ಪರಿಚಯದಲ್ಲಿ ನಾನು ನಿಮಗೆ ಇಷ್ಟನ್ನು ಹೇಳ್ತಾ ಇದ್ದೀನಿ. ಓಕೆ, ಅಷ್ಟಲ್ಲದೆ ಈ ಯೋಗ ತರಗತಿಯಲ್ಲಿ ಒಂದು ಟೀಮ್ ಸಿದ್ಧಾಂತ, ಟೀಮ್ ವರ್ಕ್ ಸಿದ್ಧಾಂತ ಅಂತ ಬರುತ್ತೆ. ಸೊ ಅದೇ ಟೀಮ್ ವರ್ಕ್ ಸಿದ್ಧಾಂತ that what you all police people. ಈಗ we had meeting, ಒಂದು ಕೋರ್ ಮೀಟಿಂಗ್ ನಾವೇನು ಅರ್ಲಿಯರ್ ಮಾಡಿದ್ವಿ, ಕಮಾಂಡೆಂಟ್ ಸರ್ ವಾಸ್ ಸೇಯಿಂಗ್ ನಾವೆಲ್ಲ ಒಂದು ಯೂನಿಟ್ ಆಫೀಸರ್ಸ್ ಆಗಲಿ ಕಾನ್ಸ್ಟೇಬಲ್ಸ್ ಆಗಲಿ ಎಲ್ಲರೂ ಒಟ್ಟೊಟ್ಟಿಗೆ ನಾವು ಕೂತು ಕೆಲಸ ಮಾಡ್ತೀವಿ. ಓಕೆ, ಹಾಗೆ ಯೋಗನೂ ನಾವೆಲ್ಲರೂ ಒಟ್ಟಿಗೆ ಮಾಡಬೇಕು, we are all one ಅಂತ ಹೇಳಿದ್ರು. ಹಾಗೆ ಈ ಯೋಗ ಅಂಥದಕ್ಕೆಲ್ಲ ಬಹಳ ಸಪೋರ್ಟ್ ಮಾಡುತ್ತೆ. ಅದನ್ನು ನಾವು ಟೀಮ್ ಸ್ಪಿರಿಟ್ ಅಂತ ಹೇಳ್ಬೋದು. ಓಕೆ, ಟೀಮ್ ಸ್ಪಿರಿಟ್ ಅಥವಾ ಲೀಡರ್ಶಿಪ್ ಥ್ರೂ ಯೋಗ ಅಂತ ಅಂದ್ಕೊಳ್ಳಿ ನೀವು. ಯಾಕಂದರೆ ಎಲ್ಲೋ ಒಂದು ಕಡೆ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ನಮ್ಮ ಆಚಾರಗಳಿಂದನೋ ವಿಚಾರಗಳಿಂದನೋ ಯೋಚನೆಗಳಿಂದನೋ ನಕಾರಾತ್ಮಕತೆ ಅನ್ನೋದು ಡೆವಲಪ್ ಆಗಿರುತ್ತೆ. ನಮ್ಗೆ ಗೊತ್ತೇ ಇರಲ್ಲ, ನಾವು ಅಂದ್ಕೊಂಡಿರ್ತೀವಿ I am very positive ಅಂತ. ನನಗೆ ಗೊತ್ತಿಲ್ಲದೇ ನನ್ನಲ್ಲಿ ಏನೋ ಒಂದು ರೀತಿ ನಕಾರಾತ್ಮಕತೆ ಡೆವಲಪ್ ಆಗಿರುತ್ತೆ. ಸೊ ಅದನ್ನೆಲ್ಲ ಏನು ಮಾಡುತ್ತೆ ಅಂದರೆ ಈ ಯೋಗ ಸ್ಪಿರಿಟ್ ಅದನ್ನು ಕ್ಲೀನಪ್ ಮಾಡ್ತಾ ಹೋಗುತ್ತೆ. ಇದು ಮೇನ್ ಯೋಗದ ಒಂದು ಸಿದ್ಧಾಂತ ಅಂತ ಅಂದ್ಕೊಳ್ಳಿ. ಅಂದರೆ ಅರ್ಥ ಏನು? ಸಹಕಾರ, ಶಾಂತ ಮನಸ್ಸು, ಓಕೆ, ಹಾಗೆ ಗೌರವ, respect each other is very important. Okay, ಇದೆಲ್ಲ ಇಲ್ಲಿ ಬರುತ್ತೆ. ಆ್ಯಂಡ್ ಹಾಗೆ ಇಲ್ಲಿ ಪೊಲೀಸ್ ಆಫೀಸರ್ ಅಂತ ಹೇಳ್ತೀವಿ, ಅದನ್ನು ನಾವು ಯೋಗ ಭಾಷೆಯಲ್ಲಿ ಯೋಗಿಕ್ ಲೀಡರ್ ಅಂತ ಹೇಳ್ತೀವಿ. ಓಕೆ, ಸೊ ಈ police officer is is equal to yogic leader ಅಂತ ನೀವೇನಾದರೂ ಎರಡನ್ನೂ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡಿಕೊಂಡ್ರೆ ಸರ್ವಿಂಗ್ ಸೊಸೈಟಿ ವಿತ್ ಒಂಥರ ಏನು ಇಂಗ್ಲೀಷಲ್ಲಿ ಏನೋ ಒಂದು ವರ್ಡ್ ಬರುತ್ತೆ, ಕಾಂಪೇಷನ್ ಅಂತ ಏನೋ ಹೇಳ್ತೀವಲ್ಲ, ಆ್ಯಂಡ್ ಸ್ಟ್ರೆಂತ್, ಇದು ನಮ್ಮಲ್ಲಿ ಏನಾಗುತ್ತೆ ಅಂದರೆ ಡೆವಲಪ್ ಆಗುತ್ತೆ. ಅದು ನಿಮಗೆ ನಿಮಗೆ ಗೊತ್ತಿಲ್ಲದೇ ಒಂದು ಮಂತಲ್ಲಿ ಏನು ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಆ್ಯಂಡ್ ಯಾವಾಗ ನಾವು ಗ್ರೂಪಲ್ಲಿ ಒಂದೇ ಹಾಲಲ್ಲಿ ಎಲ್ಲ ಎನರ್ಜೀಸು ಮಿಕ್ಸ್ ಆಗಿ ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ಸಮಾನ ಮನಸ್ಥಿತಿಯಿಂದ ನಾವು ಕುತ್ಕೊಳ್ತೀವೋ ಅಲ್ಲಿ ಪೀಸ್ ಆ್ಯಂಡ್ ಹಾರ್ಮೋನಿ ಡೆವಲಪ್ ಆಗುತ್ತೆ. ಅಂದರೆ ಹಾರ್ಮೋನಿ ಆ್ಯಂಡ್ ಮಿಕ್ಸ್ಡ್ ಎನರ್ಜೀಸ್ ಅಂದರೆ ಕಲೆಕ್ಟಿವ್ ಎನರ್ಜಿ ಅಂತ ಹೇಳ್ಬೋದು, the right word. Okay, so ಹಾಗಾಗಿ ಈ ಒಂದು ನಿಮಗೆ ತರಗತಿ ಈ ನಿಟ್ಟಿನಲ್ಲಿ ಪ್ರಾರಂಭ ಆಗ್ತಾ ಇದೆ. ಸೊ ನಿಮಗೊಂದು ಟ್ವೆಂಟಿ ಮಿನಿಟ್ಸ್ ಆಸನಗಳಿರುತ್ತೆ. ಓಕೆ, ಯೋಗಿಕ್ ಎಕ್ಸಸೈಸಸ್ ಒಂದು ಹತ್ತು ನಿಮಿಷ ಇರುತ್ತೆ.
ಎಲ್ಲ sixty minutes overall sixty ಮಿನಿಟ್ಸಲ್ಲಿ ನಿಮಗೆ ರಿಲ್ಯಾಕ್ಸೇಷನ್ ಕೂಡ ಸಿಗುತ್ತೆ. ಅಷ್ಟಲ್ಲದೆ we get a chance each and every ಕ್ಲಾಸ್ನಲ್ಲಿ we will be gratitude for everything. ಆ ಹಾಲ್ಗೆ ಗ್ರ್ಯಾಟಿಟ್ಯೂಡ್ ತೋರಿಸ್ತೀವಿ, ಆರ್ಗನೈಸರ್ಸ್ಗೆ, ಹೈಯರ್ ಆಫೀಸರ್ಸ್ಗೆ, okay, by yourself, for your energies, for your families, your parents, your gurus, the entire world, ಇಡೀ ವಿಶ್ವಶಕ್ತಿಗೆ ನಾವು ಗ್ರ್ಯಾಟಿಟ್ಯೂಡನ್ನು ತೋರಿಸೋದಕ್ಕೆ ಸಿಗುವಂಥ ಒಂದು ಸುವರ್ಣ ಅವಕಾಶ ಥ್ರೂ ಯೋಗ. ಓಕೆ, ಸೊ ಹಾಗಾಗಿ ಇದೊಂಥರ stress free policing, peaceful society. stre stress free policing ಅಂದ ತಕ್ಷಣವೇ ನಮಗೆ ಕಣ್ಮುಂದೆ ಬರುವಂಥದ್ದು ಪೀಸ್ಫುಲ್ ಸೊಸೈಟಿ. ಓಕೆ, ಸೊ ಇಲ್ಲೊಂಥರ ಈಚ್ ಪೊಲೀಸ್ ಆಫೀಸರ್ಸ್ ಅಥವಾ ಈಚ್ ಪೊಲೀಸ್ ಕೂಡ ಒಂಥರ ಪೀಸ್ ವಾರಿಯರ್ ಅಂತ ಹೇಳ್ಬೋದು, ಆಗ್ಬೋದಲ್ಲ? ಆ ನಿಟ್ಟಿನಲ್ಲಿ ನಮ್ಮ ಒಂದು ದಾರಿ ಆರಂಭ ಆಗ್ತಾ ಇದೆ. ಆ ದಾರಿಯಲ್ಲಿ ನಾವು ಇವತ್ತಿಂದ ಎಲ್ಲರೂ ನಡೆಯೋಣ. ನಿಮ್ಮ ಕೋಪ್ರೇಷನ್ ನನಗೆ ಇರಲಿ. ನಿಮ್ಮನ್ನೆಲ್ಲ ಒಂಥರ ಶಾಂತಿ ಯೋಧ ಅಂತ ನಾನು ಕರೀಲಿಕ್ಕೆ ಇಷ್ಟಪಡ್ತೀನಿ. ಶಾಂತಿ ಅನ್ನೋದು ಎಲ್ಲ ವಿಚಾರದಲ್ಲೂ ಅಲ್ಲ, ಅರ್ಥ ಆಯಿತಾ? ಅದನ್ನು ಕೂಡ ನಿಮ್ಮ ತರಗತಿಯಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಓಕೆ, ಯೋಗ ಟ್ರಾನ್ಸ್ಫಾರ್ಮ್ ಹೇಗೆ ಮಾಡುತ್ತೆ ಅಂದರೆ, ಇದೊಂಥರ ಯೂನಿಫಾರ್ಮ್ ಆಗಿ ನಮಗೆಲ್ಲರಿಗೂ ಅಟ್ ಎ ಟೈಮ್ ಸ್ಟ್ರೆಂತು, ಹಾಗೆ ಡಿವೈನ್ ಎನರ್ಜಿ, ಹಾಗೆ ಇದೊಂಥರ ನನಗೆ ನಿಮಗೆ ಡಿವೈನ್ ಎನರ್ಜಿ ಸಿಗತ್ತೆ, ನನಗೆ ಇದೊಂಥರ ಡಿವೈನ್ ಸರ್ವಿಸ್. ಸೊ ಈ ಅವಕಾಶ ನೀವು ಮಾಡಿಕೊಟ್ಟಿದ್ದೀರಿ. Twelfth battalion commandant sir Shri Hamsa Husenji, ಹಾಗೆ D C G deputy commandant sir, ಹಾಗೆ assistant commandant sir, A S I, R S I ಎಲ್ಲ ಆಫೀಸರ್ಸ್ಗೂ ಧನ್ಯವಾದವನ್ನು ಹೇಳೋದ್ರ ಮುಖಾಂತರ ನಾನು ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆಗ್ಬೋದಲ್ಲ? Thank you. Right, will go very.